ನಮಸ್ಕಾರ ಫ್ರೆಂಡ್, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ. ಫ್ರೆಂಡ್, ನಾನು ಅಪ್ಡೇಟ್ ಕೊಡ್ತಾ ಇರೋದು ಕೆಂಚನಾಪುರ ಬಗ್ಗೆ. ಯಶವಂತಪುರ ಕ್ಷೇತ್ರ, ಕೆಂಚನಾಪುರ ತಾವರೆಕೆರೆ ರಸ್ತೆ ಸಮೀಪದಲ್ಲಿರುವಂತಹ 1BHK flat. ಇನ್ನೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆದಿಲ್ದವರು ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಮತ್ತು ಏನೇ ಕೆಂಚನಾಪುರದ ಅಪ್ಡೇಟ್ ಬಂದರೂ ನಾನು ಖಂಡಿತ ನಿಮಗೆ ಮಾಹಿತಿ ಕೊಡ್ತೀನಿ, ಸಬ್ಸ್ಕ್ರೈಬ್ ಆಗಿ. ಫ್ರೆಂಡ್, ನಾನು ನಿಮ್ಗೆ ತಿಳಿಸ್ತಾ ಇರೋದು 1 ಲಕ್ಷ ಮುಖ್ಯಮಂತ್ರಿ ಬಹುಮಾಡಿ ಕಟ್ಟಡ 1BHK flat ವಸತಿ ಯೋಜನೆಯಡಿಯಲ್ಲಿ ನಿರ್ಮಾಣ ಆಯ್ತಿರುವಂತಹ ಕೆಂಚನಪುರ. ಇದು ರಾಜೀವ್ ಗಾಂಧಿ ವಸತಿ ನಿಗಮದಿಂದ ಕಟ್ತಿರುವಂಥ ಫ್ಲ್ಯಾಟ್ಗಳು. ನೀವೇನೇ ಫ್ಲ್ಯಾಟ್ಗಳು ತಗೊಬೇಕು ಅಂದರೆ ಇಲ್ಲಿ ರಾಜೀವ್ ಗಾಂಧಿ ವಸತಿ ನಿಗಮ ವೆಬ್ಸೈಟಲ್ಲೇ ನೀವು ಅರ್ಜಿ ಸಲ್ಲಿಸಿ ಫ್ಲ್ಯಾಟ್ಗಳು ತಗೊಬೋದು, ಅಥವಾ ನಿಮ್ಮ ಹತ್ತಿರ ಇರುವಂಥ MLA ಹತ್ರ ಕಾಂಟ್ಯಾಕ್ಟ್ ಮಾಡೋದು ನೀವು ತಗೊಬೋದು. ಫ್ರೆಂಡ್, ನಿಮಗೆ ತಿಳಿಸೋದು ಏನಪ್ಪ ಅಂದರೆ ಈಗ ಕೆಂಚನಪುರ ಬಗ್ಗೆ ಒಂದು ಸ್ವಲ್ಪ ಮಾಹಿತಿ ಕೊಡ್ತೀನಿ. ನೋಡಿ, ಕೆಂಚನಪುರದಲ್ಲಿ ಕೆಲಸ ಚುರುಕಾಗಿ ನಡೀತಾ ಇದೆ ಅಂತಲೇ ಹೇಳ್ಬೋದು. ಇಲ್ಲಿ ಸಾಕಷ್ಟು ಕಡೆ ಸ್ವಲ್ಪ ದಿನ ನಿಂತಿತ್ತು, ಬಟ್ ಸ್ಟಾರ್ಟ್ ಆದಮೇಲೆ ನಂತರ ಇಲ್ಲಿ ಕಂಟಿನ್ಯೂ ಕೆಲಸ ನಡೀತಾ ಇದೆ. 1BHK flat ಎಲ್ಲ ಆಲ್ಮೋಸ್ಟು 85% ಅಷ್ಟು ಕ್ಲಿಯರ್ ಆಗಿದೆ. ಇನ್ನೇನೇ ಇದ್ದರೂ ಸಣ್ಣ ಪುಟ್ಟ ಕೆಲಸಗಳು ಮಾಡ್ತಾಯಿದೆ. ಫ್ರೆಂಡ್, ಈಗ ಏನು ಔಟ್ಸೈಡು ಸಿಮೆಂಟ್ ಹಾಕೋದಾಗಲಿ ರಸ್ತೆಗಳಿಗೆ ಅಥವಾ ಲಿಫ್ಟಿಂಗ್ ಕೆಲಸನೂ ಕಂಪ್ಲೀಟ್ ಆಗಿದೆ. ಮತ್ತು ರೂಮ್ಸ್ಗಳಲ್ಲಿ ಎಲೆಕ್ಟ್ರಿಕಲ್ಸು, ಲೈಟಿಂಗ್ಸು ಮತ್ತು ಪ್ರತಿಯೊಂದು ಸವಾರಿ ಪ್ರತಿಯೊಂದು ಅಲ್ಲಿ ಕಂಪ್ಲೀಟ್ ಆಗ್ತಾ ಇದೆ. 16 ಫ್ಲೋರ್ಗಳಲ್ಲಿ ಎಲ್ಲ ಕಂಪ್ಲೀಟ್ ಆಗ್ತಾ ಇದೆ. ಫ್ರೆಂಡ್, ಲೈಟಿಂಗ್ಸ್ ಆಗಿರ್ಬೋದು, ಈ ಏನು ಕೆಂಚಾಪುರದಲ್ಲಿ ಎಲ್ಲ ರೆಡಿ ಆಗ್ತಾಯಿದೆ. ಟ್ರಾನ್ಸ್ಫಾರಮ್ಮು ಅದು ಸಹ ಇಲ್ಲಿ ಫಿಟ್ ಮಾಡ್ತಾಯಿದ್ದಾರೆ. ಟ್ರಾನ್ಸ್ಫಾರ್ಮು ಸಹ ಇಲ್ಲಿ ಎಲ್ಲ ಫಿಟ್ ಮಾಡಿದೆ. ಮತ್ತು ಕರೆಂಟು ಪವರು ಏನು ಪವರ್ ಲೈನು ಸಹ ಇಲ್ಲಿ ಬಂದಿದೆ. ಪವರ್ ಲೈನು ವೈರ್ಗಳು ಸಹ ಇಲ್ಲಿ ಬಂದಿದ್ದಾವೆ. ಮೀಟ್ರನ್ನು ಸಹ ಬಂದಿದೆ. ಫ್ರೆಂಡ್, ಇಲ್ಲಿ ಎಲ್ಲ ಸದ್ಯದಲ್ಲೇ ಈಗ ಕೆಂಚನಾಪುರದಲ್ಲಿ ಎಲ್ಲ ಬೇಗ ಬೇಗ ಕ್ವಿಕ್ಕಾಗಿ ನಡೀತಾ ಇದೆ ಅಂತಲೇ ಹೇಳ್ಬೋದು. 1BHK flat, solar, ಮೇಲ್ಗಡೆ ಸೋಲಾರ್ ಆಗಿರ್ಬೋದು, ವಾಟರ್ ಇದಾಗಿರ್ಬೋದು, ಪ್ರತಿಯೊಂದು ಇಲ್ಲಿ ಲಿಫ್ಟಿಂದ ಆಗಿರ್ಬೋದು, ಟ್ರಾನ್ಸ್ಫಾರ್ಮರ್ ಕುಣ್ಸೋದಾಗಿರ್ಬೋದು, ವೈರಿಂಗ್ ಕೆಲಸಗಳ ಪ್ರತಿಯೊಂದು ಇಲ್ಲಿ ಕೆಲಸ ಆಗ್ತಾ ಇದೆ. 1BHK flat ಏನು ಸದ್ಯದಲ್ಲಿ ಸಾಕಷ್ಟು ಜನ ಕೇಳ್ತಾ ಇದ್ದಾರೆ, 1BHK ಕೆಂಚನಪುರದಲ್ಲಿ ಯಾವಾಗ ಕೊಡ್ತಾರೆ ಅಂದರೆ, ನಿಯರ್ ಬೈ ನಿಮಗೆ ಡಿಸೆಂಬರ್ ಎಂಡಿಂಗ್ ಇಲ್ಲ ಜನವರಿ ಹತ್ತತ್ರ ಕೊಡೋ ಸಾಧ್ಯತೆ ಹೆಚ್ಚಾಗಿದೆ ಅಂತಲೇ ಹೇಳ್ಬೋದು. ಜನವರಿ ಮೂಮೆಂಟಲ್ಲೇ ಕೊಡ್ಬೋದು. ಯಾಕೆಂದರೆ ಇತ್ತೀಚೆಗೆ ಜನವರಿಯಲ್ಲಿ ಆದಷ್ಟು ಕೆಂಚನಪುರ ನಿಮ್ಮ ಫಲಾನುಭವಿಗಳಿಗೆ ಕೊಡ್ತೀವಿ ಅಂತ ಮಾಹಿತಿ ಬರ್ತಾಯಿದೆ. ಇನ್ನು ಇವೆಂಟು ಸಹ ಜನವರಿ ಮೂಮೆಂಟಲ್ಲೇ ಮಾಡ್ತಾರೆ ಅಂತ ತಿಳಿಸ್ತಾಯಿದೆ. ಡೇಟ್ ಫಿಕ್ಸ್ ಆಗಿಲ್ಲ ಏನು ಅಂತ. ನಿಮಗೆ ತಿಳಿಸೋದು ಈಗ ಕೆಂಚನಪುರದ 1BHK flat total ಈಗ 225 ಇಲ್ಲಿ ಫ್ಲ್ಯಾಟ್ಗಳು ನಿರ್ಮಾಣ ಆಗ್ತಾ ಇದ್ದಾವೆ ಕೆಂಚನಪುರದಲ್ಲಿ.
ಇಲ್ಲಿ ಎಲ್ಲ ಖಾಲಿ ಇದಾವ ಅಂತ ವಿಡಿಯೋದಲ್ಲಿ ತಿಳಿಸಿ ಸರ್ ಅಂತಲೂ ಸಹ ಕೇಳ್ತಾ ಇದ್ದೀರಾ. ನೋಡಿ, 1 BHK flat ಏನು ಕೆಂಚಾಪುರದು, ಇಲ್ಲಿ ಫ್ಲ್ಯಾಟ್ಗಳು ಲಭ್ಯ ಇಲ್ಲ. ಏನು 225ರಲ್ಲಿ ಆಲ್ಮೋಸ್ಟ್ ಎಲ್ಲ ಫುಲ್ ಅಪ್ ಆಗಿದ್ದಾವೆ. ಇದು 225 ಫಿಲಪ್ ಆಗಿದ್ದಾವೆ. ಇಲ್ಲಿ ಯಾವುದೇ ಕಾರಣಕ್ಕೂ ಖಾಲಿ ಇಲ್ಲ. ಇದೇನಿದ್ರು ನೀವು ಬೇರೆ ಕಡೆ ಅರ್ಜಿ ಹಾಕೊಂಡು ತೊಗೊಬೋದು. ಕೆಂಚಾಪುರದಲ್ಲಂತೂ ಫ್ಲ್ಯಾಟ್ ಫುಲ್ಲು ಖಾಲಿ ಖಾಲಿ ಇಲ್ಲ. ಇದು 14 ಫ್ಲೋರ್ ಇರುವಂತಹ 1 BHK flat ಆಗಿರುತ್ತೆ ಇದು. ನೋಡಿ, ಸುತ್ತ ನಿಮಗೆ ನೋಡ್ಬೋದು. ಇದು ಬೇರೆ ಕಡೆ ನಾವು ಅಬ್ಸರ್ವ್ ಮಾಡೋ ದೂರದಿಂದ ವಿಡಿಯೋ ನಾವು ತೆಗ್ದಾಗ ಒಂಥರ ಫ್ಲ್ಯಾಟು, ಪ್ರೈವೇಟ್ ಫ್ಲ್ಯಾಟಲ್ಲಿ BDA ಫ್ಲ್ಯಾಟ್ಗಳು ಮತ್ತು ಪ್ರೈವೇಟ್ ಫ್ಲ್ಯಾಟ್ಗಳು ಕಟ್ತಾರಲ್ಲ ಫ್ಲ್ಯಾಟ್ಗಳು, ಆ ಥರ ಕಾಣುತ್ತೆ ಇದು. ಅಷ್ಟು ಕ್ಲಿಯರೆನ್ಸ್ ಆಗುತ್ತೆ, ಒಳಗೂ ಸಹ ಚೆನ್ನಾಗಿರುತ್ತೆ 1 BHK ಫ್ಲ್ಯಾಟ್ಗಳು. ಇಲ್ಲಿ ನೋಡಿ, ಪ್ರತಿಯೊಂದು ವ್ಯವಸ್ಥೆ ಎಲ್ಲ ಇದೆ. ಹತ್ತತ್ರ 90% ಹತ್ರನೇ ಇರ್ಬೇಕು. ಇನ್ನೇನಿದ್ರು ಸಣ್ಣ ಪುಟ್ಟ ಕೆಲಸಗಳು ಮಾತ್ರ ಅಲ್ಲಿರೋದು ಕೆಂಚನಪುರದಲ್ಲಿ. ರಸ್ತೆ ಏನು ಕಾಂಪೌಂಡ್ ರಸ್ತೆಗಳಾಗಿದ್ದಾವೆ, ಪ್ಲಂಬಿಂಗ್ ಕೆಲಸಗಳಾಗಿದ್ದಾವೆ, ಮತ್ತು ವೈರಿಂಗ್ ಕೆಲಸಗಳು, ಎಲೆಕ್ಟ್ರಿಕಲ್ಸ್ ಕೆಲಸ, ಟ್ರಾನ್ಸ್ಫರ್ ಫಿಟ್ ಮಾಡ್ತಾ ಇದ್ದಾರೆ. ಸಂಪ್ ತೊಟ್ಟಿಗೆ ಸಂಪ್ ತೆಗ್ದಿದ್ದಾರೆ. ಎಲ್ಲ ಆಲ್ಮೋಸ್ಟ್ ಎಲ್ಲ ಆಯ್ತಾಯಿದೆ. ಇನ್ನು ಅವರು ಸ್ಪೀಡಾಗಿ ಕೆಲಸ ನಡೀತಾ ಇದೆ. ಏನು ಸರ್ಕಾರ ರಜೀವ್ ಗಾಂಧಿ ವಸತಿ ನಿಗಮದ ಆದಷ್ಟು ಬೇಗ ಹ್ಯಾಂಡ್ ಓವರ್ ಕೊಡೋಕ್ಕೆ ನಡೀತಾ ಇದ್ದಾವೆ ಅಂತಲೇ ತಿಳಿಸ್ಬೋದು. 1 BHK ಫ್ಲ್ಯಾಟ್ದು ಈಗ ಪವರ್ ಲೈನು ಮಾತ್ರ ಈಗ ನಿಮಗೆ ಇದಿದೆ. ಮೀಟ್ರ್ ಕುಣಿಸಿ ಪವರ್ ಎಲ್ಲ ಕೊಟ್ಟರೆ ಅಂದರೆ ನಿಮಗೆ ಕೆಲಸ ಆದಂಗೆ. ಇನ್ನು ಸಣ್ಣ ಪುಟ್ಟ ಅಲ್ಲಿ ಗ್ಲಾಸ್ ಹೊಡೆದಿರೋವು ಮತ್ತು ಪೇಂಟಿಂಗು ಏನೋ ಒಂದು ಸ್ವಲ್ಪ ಇದ್ದರೆ ಅವೆಲ್ಲ ಮಾಡ್ಕೊಂಡು ಆದಷ್ಟು ನಿಮಗೆ ಕೊಡ್ತಾರೆ ಅಂತಲೇ ಹೇಳ್ಬೋದು ಕೆಂಚನಪುರದಲ್ಲಿ. ಫ್ರೆಂಡ, ನಿಮಗೆ ಇಯರ್ ಬೈ ಇನ್ನು ಹತ್ತತ್ರ ಇನ್ನು ಡಿಸೆಂಬರ್ ಎಂಡಿಂಗ್ ಇಲ್ಲ ಜನವರಿಯಲ್ಲಿ ನಿಮಗೆ ಹ್ಯಾಂಡ್ ಓವರ್ ಆಗುತ್ತೆ ಕೆಂಚನಪುರ ಅಂತ ನಾನು ತಿಳಿಸ್ತೀನಿ. ಇನ್ನು 1 BHK ಫ್ಲ್ಯಾಟಲ್ಲಿ ಏನು ಸಾಕಷ್ಟು ಜನ ಕೇಳ್ತಾರೆ, ಬೇರೆ ಕಡೆ ವಿಷಯ ಎಲ್ಲ ತಿಳಿಸಿ ಸರ್ ಅಂತ. ವಿಡಿಯೋ ಮಾಡಿ ತಿಳಿಸ್ತಾ ಇರ್ತೀನಿ ನಾನು. ಯಾವುದೇ ಕಾರಣಕ್ಕೂ ಒಂದು ಕ್ಷೇತ್ರದಲ್ಲಿ, ಪ್ರತಿಯೊಂದು ಕ್ಷೇತ್ರದಲ್ಲಿ ನಾನು ತಿಳಿಸ್ತಾ ಇದ್ದೀನಿ. ಆ ಲೆಂತ್ ಇತ್ತೀಚೆಗೆ ನಾನು ಹೋಗ್ತಾ ಇಲ್ಲ. ಖಂಡಿತವಾಗಿ ಲೆಂತು ನಾನು ಹೋಗಿ ಬರ್ತೀನಿ, ದೂರದಲ್ಲಿರೋ ವಿಡಿಯೋ ಮಾಡಿ ಅಪ್ಲೋಡ್ ಮಾಡ್ತೀನಿ. ಫಲಾನುಭವಿಗಳಿಗೆ ಒಂದೊಂಥರ ಇದೊಂಥರ ಕೆಂಚನಪುರ Good News ಅಂತಲೇ ಹೇಳ್ಬೋದು. ಯಾಕೆಂದರೆ ಸ್ವಲ್ಪ ಸ್ಟ್ರಕ್ ಆಗಿತ್ತು, ಈಗ ಕೆಲಸ ಇದು ನಿಂತಿತ್ತು. ಸಾಕಷ್ಟು ಜನ ಬಂದು ಬಂದು ಸ್ವಲ್ಪ ನಮ್ಮ ಕೆಂಚನಪುರ ಯಾವಾಗ ಕೊಡ್ತಾರೆ, ಏನೋ ನಿಂತೋಗಿದೆ ಕೆಲಸ, ಕಾಮಗಾರಿಕೆ ನಡೀತಾ ಇಲ್ಲ ಇಲ್ಲಿ ಅಂತಲೂ ಸಹ ತಿಳಿಸ್ತಾಯಿದ್ರು. ನಿಂತಿರೋದು ಸ್ಟ್ರಕ್ ಚೆನ್ನಾಗಿ ಪಿಕಪ್ ಆಗಿ ಇದು ಕಂಪ್ಲೀಟ್ ಆಗಿ 90% ಅಷ್ಟು ಕಂಪ್ಲೀಟ್ ಆಗಿದೆ. ಇನ್ನು ಸಣ್ಣ ಪುಟ್ಟ ಕೆಲಸಗಳು ಇಲ್ಲಿ ನಡೀತಾ ಇದ್ದಾವೆ. 100% ನಿಮಗೆ ಆದಷ್ಟು ಫಲಾನುಭವಿಗಳಿಗೆ ಈ ಕೆಂಚನಪುರದ ಆ 1 BHK flat ಇಲ್ಲಿ ಕೊಡ್ತಾರೆ ಅಂತಲೇ ಹೇಳ್ಬೋದು.
ಈ ನೈಟ್ ಹೊತ್ತು ಲೈಟ್ಗಳು ಎಷ್ಟು ಚೆನ್ನಾಗಿ ಕಾಣಿಸ್ತವೆ ಅಂದರೆ ನೀವು ನೋಡಿ ವಿಸಿಟ್ ಮಾಡಿ. ಆ ಏಕಟು ಬ್ರೆಡ್ಗಳು ಎಷ್ಟು ಕಾಣ್ತಾ ಚೆನ್ನಾಗಿ ಅನ್ನೋದು. ಮತ್ತು ದೂರದಿಂದ ನೋಡಿದ್ರು ಸಹ ಕೆಂಚಪ್ಪುರ ಚೆನ್ನಾಗಿ ಕಾಣುತ್ತೆ. ಇಲ್ಲಿ ನೋಡ್ಬೇಕು, ಕಾದು ನೋಡಬೇಕು. ಇತ್ತೀಚೆಗೆ ಏನೋ ಇವೆಂಟೇ ನಡಿಬೇಕಾಯಿತು, ಅದು ನೆಲಗಳಲ್ಲಿ ಏನೋ ನಾನಾ ಕಾರಣದಲ್ಲಿ ಮಿಸ್ ಆಯಿತು. ಸುಮಾರು 8,000 ಚಿಲ್ಲರೆ ಆ ಫ್ಲ್ಯಾಟ್ಗಳು ನಾವು ಉದ್ಘಾಟನೆ ಮಾಡ್ತೀವಿ ಅಂತ ತಿಳಿಸಿದರು. ಈಗ ಸದ್ಯಕ್ಕೆ ಅದು ಜನವರಿ ಹತ್ತತ್ರ ಇಯರ್ ಬೈ ಅಂತ ತಿಳಿಸ್ತಾ, ಜನವರಿ ಹತ್ತತ್ರ ತಿಳಿಸ್ತಾ ಇದ್ದಾರೆ. ಇನ್ನು ದಿನಾಂಕ ಫಿಕ್ಸ್ ಆಗಿಲ್ಲ, ಸದ್ಯದಲ್ಲೇ ಆಗ್ಬೋದು ಅಂತಲೇ ಹೇಳ್ಬೋದು. ಆ ಮೂಮೆಂಟಲ್ಲೇ ಇದು ನಿಮಗೆ ಕೊಡೋಕ್ಕೆ ಏರ್ಪಾಡು ಮಾಡ್ಕೋಬೋದು. ಮತ್ತು ಇಲ್ಲಿ ಸುತ್ತ ಒಂದು ಸ್ವಲ್ಪ ಕಾಂಪೌಂಡ್ಗಳು ಹಾಕಿರ್ಬೋದು. ಆ 2 BHK flat ಬಗ್ಗೆನೂ ಅಲ್ಲೂ ಸಹ ನಿಮಗೆ ಮಾಹಿತಿ ಕೊಡ್ತೀನಿ. ಸಾಕಷ್ಟು ಜನ 2 BHK flat ಬಗ್ಗೆ ಮಾಹಿತಿ ಕೊಡಿ ಅಂತ ಕೇಳ್ತಾ ಇದ್ದೀರಾ. ಅದನ್ನು ಸಹ ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ಕೊಡ್ತೀನಿ. ನೋಡಿ, ಸುತ್ತ ಕಾಂಪೌಂಡಾಗಿ ಔಟ್ ಸೈಡ್ ಒಂದು ಸ್ವಲ್ಪ ಪೇಂಟ್ ಹೊಡೆಯೋದಾದರೆ ಹೊಡ್ಕೋಬೇಕಾಗುತ್ತೆ. ಇನ್ನು ಕ್ಲಿಯರ್ ಬೈ ಎಲ್ಲ ಆಗಿದೆ ಕೆಂಚನಪುರದ್ದು. ಏನು ನಿಮ್ಮ ನಿಮ್ಮ ಮನೆಗಳಿಗೆ ಮೀಟ್ರು ಫಿಟ್ ಮಾಡಿಬಿಟ್ಟು ನಿಮಗೆ ಹ್ಯಾಂಡ್ ಓವರ್ ಕೊಡೋದೊಂದು ಬಾಕಿ ಆಗಿರುತ್ತೆ. ಈಗ ಕೆಂಚನಪುರದಲ್ಲಿ ಆದಷ್ಟು ಲೋನ್ಗಳು ಪ್ರೊಸೆಸ್ಸು ಮಾಡಿಸೋಣ ಎಲ್ಲರೂ ಮಾಡಿಸ್ಕೋಬೋದು. ಯಾಕೆ ಇತ್ತೀಚಿನ ದಿನಗಳಲ್ಲಿ ಫ್ಲ್ಯಾಟ್ಗಳು ನಾವು ರದ್ದು ಮಾಡ್ತೀವಿ ಅಂತ ತಿಳಿಸ್ತಾ ಇದ್ದಾರೆ. ಅದೇ ಕಡೆ ಖಂಡಿತವಾಗಿ ತಿಳಿಸ್ತಾ ಇದ್ದಾರೆ ಸರ್ಕಾರದವರು. ಡಿಲೇ ಮಾಡೋಕ್ಕೆ ಹೋಗ್ಬೇಡಿ. ಯಾಕೆಂದರೆ ಏಕಾಏಕಿ ನೋಟಿಸ್ ಕೊಟ್ಟು ಇನ್ಫಾರ್ಮೇಷನ್ ಇಲ್ಲ ಅಂದರೆ ಕ್ಯಾನ್ಸಲ್ ಮಾಡಿಬಿಡ್ತಾರೆ ಅಂತ ಅದು ನಿಮ್ಗೆ ಹೇಳ್ತೀನಿ. ಬಂದಿತ್ತು ಆದಷ್ಟು ಉಳ್ಸ್ಕೊಳ್ಳೋಕ್ಕೆ ಪ್ರಯತ್ನ ಪಡಿ. ಯಾಕೆಂದರೆ ಈ ಥರ ಫ್ಲ್ಯಾಟ್ಗಳು ಸಿಕ್ಕೋದು ಬೆಂಗಳೂರಲ್ಲಿ ಕಷ್ಟ. ಈ ಬಾಡಿಗೆ ಮನೆ ನಾವು ನೋಡ್ತೀವಿ, ಬಾಡಿಗೆ ಮನೆ ನಾವು ಅದೇ ಥರ ಫ್ಲ್ಯಾಟ್ಗಳು ನಾವು ಹೋದಂದರೆ 6,000 ರೂಪಾಯಿ, 6,500 ರೂಪಾಯಿ ಇದ್ದೇ ಇರುತ್ತೆ ಫ್ಲ್ಯಾಟ್ಗಳು. ಅಂಥದ್ದು ನಾವು ಇರ್ತೀವಿ. ನಿಮಗೆ ಹತ್ರ ಆದಂಥ ಅನುಕೂಲ ನೋಡ್ಕೊಂಡು ಆದಷ್ಟು EMI ಒಂದು ಸ್ವಲ್ಪ ಇದು ಮಾಡ್ಕೊಂಡು ತಗೊಳ್ಳಿ ಅಂತಲೇ ಹೇಳ್ಬೋದು. ಯಾಕೆಂದರೆ ಸಿಕ್ಕಿರೋದು ಸರ್ಕಾರದಿಂದ ಸಿಕ್ಕಿರೋದು ಈ ಬೆನಿಫಿಟ್ಟು ನಾವು ಉಪಯೋಗಿಸ್ಕೋಬೇಕು. ಬೆಂಗಳೂರಿನಲ್ಲಿ ಈ ಥರ ಸಿಕ್ಕೋದು ಕಮ್ಮಿ. ಏನೋ ಈ ಸ್ಕೀಮ್ ಮಾಡಿದ್ದಾರೆ, 1 ಲಕ್ಷ ಮುಖ್ಯಮಂತ್ರಿ ವಸತಿ ಯೋಜನೆ ಸ್ಕೀಮು ಮಾಡಿದರು ಸಿದ್ದರಾಮಯ್ಯ ಅವರು. ಆ ಸ್ಕೀಮ್ ಮಾಡಿದ್ರಲ್ಲ, ಆ ಸ್ಕೀಮ್ಗೆ ಒಂದು thanks ಅಂತಲೇ ಹೇಳ್ಬೋದು. ಯಾಕೆಂದರೆ ನಿಜವಾಗ್ಲೂ ಈ ಸ್ಕೀಮು ಬಡವ್ರಿಗೆ ಉಪಯೋಗ ಆಗುತ್ತೆ. ಅಷ್ಟು ಜನ ಹೇಳ್ತಾರೆ ಇದು ಸರಿ ಇಲ್ಲ, ಅದು ಸರಿ ಇಲ್ಲ, ಇದು ಸರಿ ಇಲ್ಲ ಅಂತ. ಬಟ್ ಅವ್ರವ್ರು ಇದಕ್ಕೆ ತಾಂಬೇಕಾದ್ರೆ ಅವರು ಇಷ್ಟಪಟ್ಟಾರು ಅವ್ರು ತಾಂತಾರೆ. ನಿಮ್ಗೆ ಇಷ್ಟ ಇಲ್ಲ ಅಂದರೆ ನೀವು ತಗೊಳಕ್ಕೆ ಹೋಗ್ಬೇಡಿ ಅಂತಲೇ ನಾವು ತಿಳಿಸ್ತೀನಿ. ಕಮೆಂಟಲ್ಲಿ ಅದು ಸರಿ ಇಲ್ಲ, ಇದು ಸರಿ ಇಲ್ಲ ಅಂತ ಹಾಕ್ತಾರೆ. ಈಗ ಜನಕ್ಕೆ ಯಾರಿಗೆ ಇಷ್ಟ ಆಗುತ್ತೋ ಅವರು ತಾಂತಾರೆ. ಇಷ್ಟ ಆಗಿಲ್ಲ ಅಂದರೆ ಇಲ್ಲಿ ಫ್ಲ್ಯಾಟ್ಗಳು ತಾಳಲ್ಲ, ಅದರಲ್ಲೇನಿತ್ತು ಇದಿಲ್ಲ. ಅವ್ರವ್ರು ಇಷ್ಟಪಟ್ಟು ತಾಳಂತಾರೆ ತಗೊಬೋದು. ಬೆಂಗಳೂರಿನಲ್ಲಿ ಈಗ ಬಾಡಿಗೆ ಮನೆ ಅಂದರೆ ಎಷ್ಟು ಕಿರಿಕ್ ಇರ್ತವೆ ಅನ್ನೋದು ಗೊತ್ತು. ಒಬ್ಬರು ನೆಂಟರು ಬರೋಂಗಿಲ್ಲ, ಕಿರಿಕ್ ಮಾಡ್ತಾರೆ. ನೀರು ಜಾಸ್ತಿ ಖರ್ಚು ಮಾಡೋಂಗಿಲ್ಲ, ಕಿರಿಕ್ ಮಾಡ್ತಾರೆ. ಪ್ರತಿಯೊಂದು ಒಂದು ಮನೆ ಬಾಡಿಗೆಯಲ್ಲಿ ಅಂದರೆ ಒಂದು ಯಾವ್ದಾರ ಒಂದು ಕಿರಿಕ್ ಇದ್ದೇ ಇರುತ್ತೆ. ನೀರಿನ ಕಿರಿಕ್ ಇರುತ್ತೆ, ಇಲ್ಲ ನೆಂಟರುಗಳು ಯಾರಾರು ಮನೆಗೆ ಬಂದರೆ ಅದಕ್ಕೆ ಕಿರಿಕ್ ಇರುತ್ತೆ, ಇಲ್ಲ ಜಾಸ್ತಿ ಏನಾರ ಚೂರು ಮಾತಾಡಿದ್ರೆ ಅದಕ್ಕೂ ಒಂದು ಇದು ಮಾಡ್ತಾರೆ. ಪ್ರತಿಯೊಂದಕ್ಕೂ ಕಿರಿಕ್ ಅನ್ನೋದು ಇದ್ದೇ ಇರುತ್ತೆ. ಅದೇ ಸ್ವಂತ ಮನೆ ಅಂದರೆ ಸಿಂಗಲ್ ಬೆಡ್ರೂಮೇ ಆಗಿರಲಿ, ಡಬಲ್ ಬೆಡ್ರೂಮೇ ಆಗಿರಲಿ, ಸ್ವಂತ ಇದ್ದರೆ ನಮ್ಮ ಸ್ವ ಇಚ್ಛೆಗೆ ನಾವಿರ್ಬೋದು ಅಂತಲೇ ಹೇಳ್ಬೋದು. ಫ್ರೆಂಡ್, ಇಷ್ಟು ನಿಮಗೆ ತಿಳ್ಸೋಕೆ ಇಷ್ಟಪಡ್ತೀನಿ. ನಾನೇನು ಇದು ಮಾಡೋಕ್ಕಲ್ಲ. 1 BHK flat ಕೆಂಚನಾಪುರದ್ದು ಸದ್ಯದಲ್ಲೇ ನಿಮ್ಮ ಹ್ಯಾಂಡ್ ಓವರ್ ಕೊಡ್ತಾರೆ ಅಂತಲೇ ಹೇಳ್ಬೋದು. ಇಷ್ಟು ಬಿಟ್ಟು ನಿಮಗೆ ವಿಷಯ ತಿಳಿಸಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ, ಹಾಗೆ ಲೈಕ್ ಮಾಡಿ, ಇದೇ ಥರ ಸಪೋರ್ಟ್ ಮಾಡಿ. ಏನಾರ ಮಾತಾಡಿದರೆ ಸಾರಿ ಅಂತ ಹೇಳ್ತೀನಿ. ಏನು ಮಾತಾಡಿಲ್ಲ, ಬಟ್ ಹೇಳೋದು. 1 BHK flat ಇಲ್ಲಿ ಕಮೆಂಟ್ಗಳಲ್ಲಿ ಹಾಕ್ತಾರೆ, ಇತ್ತು ಅದು ಸರಿ ಇಲ್ಲ, ಅದು ಸರಿ ಇಲ್ಲ ಅಂತ. ಅವ್ರವ್ರ ಇಷ್ಟ, ಅವ್ರವ್ರ ಇಷ್ಟ ಬಂದವ್ರು ತಗೊಂತಾರೆ, ಇಷ್ಟ ಬರ್ದಿಲ್ದವರು ತಗೊಳಕ್ ಹೋಗ್ಬೇಡಿ. ಇದೇನು ಸರ್ಕಾರದ ಯೋಜನೆ ಇದು. ಯಾರೋ ಇಲ್ಲಿ ನಾವೇನೋ ಸುಮ್ಮನೆ ಯೂಟ್ಯೂಬು ಮಾಡ್ಕೊಂಡು ಪ್ರಚಾರ ನಾವೇನು ಕೊಡ್ತಾಯಿಲ್ಲ, ಬಟ್ ಇಲ್ಲಿ ನಾವು ತಿಳಿಸಿ.